ಪ್ರತಿ ವರ್ಷ ನಾವು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮವನ್ನು ತಗೊಳ್ತೇವೆ. ಆದರೆ ಈ ವರ್ಷ ನಮ್ಮ ಸಮಾಜವೇ ಸಮಾಜವನ್ನೇ ಗುರುತಿಸುವಂಥದ್ದಲ್ಲ, ಸಮಾಜ ಸಣ್ಣದಿದ್ದರೂ ಕೂಡ ಇತರ ಸಮಾಜದ ಸಾಧಕರನ್ನು ಸಮಾಜಕ್ಕೆ ಗೊತ್ತುಪಡಿಸುವಂಥದ್ದು, ಆ ಸಮಾಜದ ಇತರ ಸಮಾಜದ ಒಬ್ಬ ಸಾಧಕರು ಇವತ್ತು ಯಾವುದೇ ಸಾಧನೆ ಮಾಡಿದರೂ ಕೂಡ ಸಾಮಾನ್ಯವಾಗಿ ಎಲ್ಲ ಸಮಾಜಕ್ಕೆ ಅದರ ಪ್ರಯೋಜನ ಸಿಕ್ಕಿರ್ತದೆ. ಅದರಿಂದಾಗಿ ನಾವು ಅಂಥವರನ್ನು ಗುರುತಿಸಿ ಸನ್ಮಾನಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳುವ ನಿಟ್ಟಿನಲ್ಲಿ ಈ ವರ್ಷ ಇಂಥ ಕಾರ್ಯಕ್ರಮವನ್ನು ತಗೊಳ್ತೇವೆ. ಪ್ರತಿ ವರ್ಷ ಕೂಡ ಸಾಧಕರನ್ನು, ಇತರ ಸಮಾಜದ ಸಾಧಕರನ್ನು ಕೂಡ ನಾವು ಒಟ್ಟಿಗೆ ಒಂದೇ ದಾರಿಯಲ್ಲಿ ಕೊಂಡೋಗಿ ಹಿಂದುಳಿದ ಸಮಾಜ, ಹಿಂದುಳಿದ ವರ್ಗವನ್ನು ಪ್ರೋತ್ಸಾಹಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳುವಂಥ ಭಾವನೆಯಿಂದ ಇಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ನಾವು.
ಈಗ ಸಮೀಕ್ಷೆ ಬರ್ತಾ ಉಂಟು, ಎಲ್ಲ ಸಮುದಾಯದವರು ಹೇಳ್ತಾ ಇದ್ದಾರೆ ಹಾಗೆ ಹೀಗೆ ಅಂತೇಳಿ.
ಹ್ಮ್.
ನಿಮ್ಮ ಅದೇನು ಇಲ್ವಾ ಅಂತ?
ಯಾವುದೇ ಸಮೀಕ್ಷೆ ಇದ್ರೂ ಕೂಡ ನಮ್ಮ ಸಮುದಾಯ ಸಣ್ಣ ಸಮುದಾಯ, ನಾವು ಎಷ್ಟು ಸಮೀಕ್ಷೆ ಮಾಡಿದರೂ ಸಿಕ್ಕುದಷ್ಟೇ ಜನ ನಮ್ಮದು. ಯಾಕಂದ್ರೆ ದೊಡ್ಡದೇನಲ್ಲ, ಬಹಳ ಅವಿಭಜಿತ ಜಿಲ್ಲೆ ಇವತ್ತು ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡು, ಇಲ್ಲಿ ಭಾಳಷ್ಟು ಸಣ್ಣ ಸಮುದಾಯ ಇರುವುದರಿಂದಾಗಿ ನಮ್ಮ ಸಮಾಜಕ್ಕೂ ಸಿಗಬೇಕು, ಅದರ ಸವಲತ್ತು ಸಿಗಬೇಕು ಹೇಳುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ.
ಎಷ್ಟಿದೆ ಸರ್ ಪಾಪ್ಯುಲೇಷನ್? ಪಾಪ್ಯುಲೇಷನ್.
ನಮ್ಮದು ಒಟ್ಟಿಗೆ ಎಲ್ಲ ಇಡೀ ರಾಜ್ಯದಲ್ಲಿದ್ದರೆ ಒಂದು ಐವತ್ತು ಸಾವಿರ ಪಾಪ್ಯುಲೇಷನ್ ಇರ್ಬೋದು.
ಓಕೆ.
ಅಂದ್ರೆ ನೀವು ಸಮೀಕ್ಷೆಗೆ ವಿರೋಧ ಇಲ್ಲ ಅಂತ ಆಯ್ತು ಸಮೀಕ್ಷೆಗೆ.
ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇನ್ನು ಐವತ್ತಾರು.
ಸಮೀಕ್ಷೆಗೆ ವಿರೋಧ ಇಲ್ಲ, ಒಳ್ಳೆಯದು. ನಮ್ಮಲ್ಲಿ ಕೂಡ ಕೋಟೆಗಾರ, ರಾಮಕ್ಷತ್ರಿಯ, ಬೇರೆ ಬೇರೆ ಕ್ಷತ್ರಿಯ, ಅದು ತುಂಬ ರಾಜು ಕ್ಷತ್ರಿಯ, ಮತ್ತೊಂದು ಕ್ಷತ್ರಿಯ ಇದೆಲ್ಲ ಇದೆ. ಅದನ್ನೆಲ್ಲ ಏಕನಾಮದಿಂದ ಕರೀಲಿಕ್ಕೆ ನಮ್ಮೆಲ್ಲರ ಪ್ರಯತ್ನ. ಯಾಕಂತ ಹೇಳಿದರೆ ಕೋಟೆಗಾರರು ಅಂತ ಹೇಳುವಂಥದ್ದು ಹಿಂದಿನಿಂದಲೂ, ಬ್ರಿಟಿಷ್ ಕಾಲದಿಂದಿದ್ದು ಹಿಂದಿನಿಂದಲೂ ಒಂದು ರಾಮಕ್ಷೇತ್ರ ಸಮಾಜದಲ್ಲಿ ಒಂದು ಅಂಗ. ಅದರಿಂದಾಗಿ ನಾವು ರಾಮಕ್ಷತ್ರಿಯ, ಕೋಟೆಗಾರ ಬೇರೆ ಬೇರೆ ಅಲ್ಲ, ಅದು ಒಂದೇ ಸಮಾಜ, ಅದು ಒಂದೇ ಹೆಸರಿಂದ ಕರೀಲಿಕ್ಕೆ ಆದರೂ ಒಳ್ಳೆಯದೇ.